Rahul Gandhi ಐಡಿಯಾವನ್ನ ಮೋದಿ ಕಾಪಿ ಮಾಡಿದ್ರ? ಎಸ್ಐಟಿ ದರದ ಮೇಲಿನ ಮಿತಿ ಮತ್ತು ಜಾತಿ ಗಣತಿ ಪ್ರಮುಖ ಆದದ್ದು. ಸುಖ ಸುಮ್ನೆ ಟೀಕೆಗಳನ್ನ ಮಾಡ್ತಿದ್ದಾರೆ ಅಂತ ಮೋದಿ ತಿರುಗೇಟನ್ನ ಕೊಟ್ಟಿದ್ರು. ಸ್ಮಾರ್ಟ್ ಅಂತ ಕರೆಸ್ಕೊಳ್ತಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತೀಯ ರಾಜಕೀಯದಲ್ಲಿ ಆಲೋಚನೆಗಳು ಮತ್ತು ನೀತಿಗಳು ಸಮಯದ ಜೊತೆಗೆ ಬದಲಾಗತ್ತೆ. ಒಂದ್ ಕಾಲದಲ್ಲಿ ವಿರೋಧಿಸಲ್ಪಟ್ಟಂತಹ ಆಲೋಚನೆಗಳು ನಂತರ ಅಳವಡಿಸಿಕೊಳ್ಳಲ್ಪಟ್ಟ ಉದಾಹರಣೆಗಳು ಹಲವಾರಿದೆ. Congress ನಾಯಕ Rahul Gandhi ಹೇಳಿದಂತಹ ಕೆಲವು ಪ್ರಮುಖ ಆಲೋಚನೆಗಳನ್ನ ಪ್ರಧಾನಿ Narendra Modi ಸರ್ಕಾರ ಈಗ ಅನುಸರಿಸ್ತಾ ಇರೋದು ಗಮನಾರ್ಹ. ಇದರಲ್ಲಿ ಜಿಎಸ್ಟಿ ದರ ಮೇಲಿನ ಮಿತಿ ಮತ್ತು ಜಾತಿ ಗಣತಿ ಪ್ರಮುಖ ಆದದ್ದು. ಜಿಎಸ್ಟಿ ಮಂಡಳಿ ದರ ತರ್ಕಬದ್ಧಗೊಳಿಸುವಿಕೆಯನ್ನ ಅನುಮೋದಿಸಿದೆ. ಐದು ಪರ್ಸೆಂಟ್ ಮತ್ತು ಹದಿನೈದು ಪರ್ಸೆಂಟ್ ತೆರಿಗೆ ದರಗಳೊಂದಿಗೆ ಎರಡು ಸ್ಲ್ಯಾಬ್ ಜಿಎಸ್ಟಿ ಇನ್ನು ಮುಂದೆ ಇರುತ್ತೆ. ಸೊ ಹೊಸ ದರಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರುತ್ತೆ. ಈ ಹಿಂದೆ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿಯನ್ನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಟೀಕಿಸಿದ್ದ Rahul Gandhi ವಿರುದ್ಧ ಪ್ರಧಾನಿ ಮೋದಿ ಕಿಡಿಕಾರಿದ್ರು. ಎಲ್ಲಾ ಸರಕುಗಳಿಗೂ ಗರಿಷ್ಠ ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ದರವನ್ನ ನಿಗದಿ ಮಾಡಬೇಕು ಅಂತ ಹೇಳೋ ಮೂಲಕ ಹೊಸ ಅರ್ಥಶಾಸ್ತ್ರಜ್ಞರೊಬ್ರು ಒಂದು ಗ್ರ್ಯಾಂಡ್ ಸ್ಟುಪಿಡ್ ಥಾಟ್ ಜಿಎಸ್ಟಿಯನ್ನ ಅಂದ್ರೆ ಮಹಾನ್ ಮೂರ್ಖ ಆಲೋಚನೆಯನ್ನ ಶಿಫಾರಸ್ ಮಾಡಿದ್ದಾರೆ ಅಂತ ಮೋದಿಜಿ ರಾಹುಲ್ ಗಾಂಧಿಗೆ ತಿರುಗೇಟನ್ನ ಕೊಟ್ಟಿದ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಎರಡ್ ಸಾವಿರದ ಹದಿನೇಳರಲ್ಲಿ ಗುಜರಾತ್ ವಿಧಾನಸಭಾ ಚುನಾವಣೆಯಲ್ಲಿ ನಿರಂತರ ಪ್ರಚಾರ ಕೈಗೊಂಡಿದ್ದಂತಹ ಮೋದಿ ರಾಹುಲ್ ಹಾಗೂ Congress ವಿರುದ್ಧ ವಾಗ್ಬಾಣ ಬಿಟ್ಟಿದ್ರು. ಕೆಲ ವ್ಯಕ್ತಿಗಳು ತಮ್ಮನ್ನ ತಾವು ಸ್ಮಾರ್ಟ್ ಅಂತ ಕರೆದುಕೊಳ್ತಿದ್ದಾರೆ. ಬಡವರು ಬಳಸೋ ಉಪ್ಪು ಮತ್ತು ಸಿರಿವಂತರ ಐದು ಕೋಟಿ ರೂಪಾಯಿ ಐಷಾರಾಮಿ ಕಾರ್ಗೂ ಶೇಕಡ ಹದಿನೆಂಟರಷ್ಟು ಸಮಾನ ತೆರಿಗೆ ವಿಧಿಸಬೇಕು ಅನ್ನೋದು ಅವರ ಸಲಹೆನಾ? ಇದು ಎಂಥ ಸ್ಮಾರ್ಟ್ನೆಸ್ ಅಂತ ಮೋದಿ ಲೇವಡಿ ಮಾಡಿದ್ರು. ತಮ್ಮ ಜೀವನದುದ್ದಕ್ಕೂ ದೇಶವನ್ನ ಕೊಳ್ಳೆ ಹೊಡೆದ ವ್ಯಕ್ತಿಗಳಿಗೆ ಡಕಾಯಿತರು ಮಾತ್ರ ನೆನಪಿರೋಕೆ ಸಾಧ್ಯ ಅಂತ ಪರೋಕ್ಷವಾಗಿ ಟೀಕಿಸಿದ್ರು. ಎಪ್ಪತ್ತು ವರ್ಷಗಳ ಕಾಲ ದೇಶವನ್ನ ಲೂಟಿ ಮಾಡಿದವರಿಗೆ ನನ್ನ ಅಧಿಕಾರವನ್ನ ಅರಗಿಸಿಕೊಳ್ಳೋಕಾಗ್ತಾ ಇಲ್ಲ, ಅದಕ್ಕಾಗಿ ಸುಖ ಸುಮ್ನೆ ಟೀಕೆಗಳನ್ನ ಮಾಡ್ತಿದ್ದಾರೆ ಅಂತ ಮೋದಿ ತಿರುಗೇಟನ್ನ ಕೊಟ್ಟಿದ್ರು. ಆದ್ರೆ ಕೊನೆಗೆ ಏನಾಯ್ತು? ಸಮಯ ಬದಲಾಯ್ತು. ಎರಡ್ ಸಾವಿರದ ಹದಿನೆಂಟರಲ್ಲೇ ಮೋದಿ ಸರ್ಕಾರ ಜಿಎಸ್ಟಿ ದರಗಳನ್ನ ನಾಲ್ಕು ಬಾರಿ ಸರಿಹೊಂದಿಸಿ ತೊಂಬತ್ತೊಂಬತ್ತು ಪರ್ಸೆಂಟ್ ಸರಕುಗಳನ್ನ ಹದಿನೆಂಟು ಪರ್ಸೆಂಟ್ ಅಥವಾ ಅದಕ್ಕಿಂತ ಕಡಿಮೆ ದರಕ್ಕೆ ತರೋಕೆ ಪ್ರಸ್ತಾಪ ಮಾಡುತ್ತೆ. ಸೊ Congress ಇದನ್ನ ಯೂ ಟರ್ನ್ ಅಂತ ಕರೆದು ರಾಹುಲ್ ಅವರ ಆಲೋಚನೆಯನ್ನ ಮೋದಿ ಅಳವಡಿಸ್ಕೊಂಡಿದ್ದಾರೆ ಅಂತ ಹೇಳುತ್ತೆ. ಎರಡ್ ಸಾವಿರದ ಐದರಿಂದ Congress ಪಕ್ಷ ಕೈಗಾರಿಕೆ ಮತ್ತು ವ್ಯಾಪಾರದ ಪರವಾಗಿ ಮಾತ್ರ ಅಲ್ಲ, ಬಡವರು ಸೇರಿದಂತೆ ಸಾಮಾನ್ಯ ಜನರಿಗೆ ಹಣದುಬ್ಬರವಿಲ್ಲದ ಜಿಎಸ್ಟಿಯನ್ನ ಬಯಸ್ತಾ ಇದೆ. ಪರೋಕ್ಷ ತೆರಿಗೆಯಾಗಿ ಜಿಎಸ್ಟಿ ಶ್ರೀಮಂತರು ಮತ್ತು ಬಡವರ ಮೇಲೆ ಪರಿಣಾಮ ಬೀರುತ್ತೆ. ಬಡವರು ಅನಗತ್ಯವಾಗಿ ಹೊರೆಯಾಗದಂತೆ ಜಿಎಸ್ಟಿ ಮಂಡಳಿ ದರವನ್ನ ಶೇಕಡ ಹದಿನೆಂಟು ಅಥವಾ ಅದಕ್ಕಿಂತ ಕಡಿಮೆ ಇಡಬೇಕು ಅಂತ ನಾನು ಒತ್ತಾಯಿಸ್ತೇನೆ ಅಂತ Rahul Gandhi ಅವರ ಹಳೆ ಪೋಸ್ಟ್ ನಲ್ಲಿ ಹೇಳಲಾಗಿದೆ.
ಸೊ ಈಗ ಅದೇ ಪೋಸ್ಟ್ ಮತ್ತೆ ವೈರಲ್ ಆಗ್ತಾ ಇದೆ. ಸೊ Rahul Gandhi ಅವರ ಐಡಿಯಾವನ್ನ ಎಂಟು ವರ್ಷ ತಡವಾಗಿ ಜಾರಿಗೆ ತರಲಾಗಿದೆ. ಸೊ Rahul Gandhi ಇತ್ತೀಚೆಗೆ ಟ್ವೀಟ್ ಮಾಡಿ ಜಿ ಎಸ್ ಟಿ ದರವನ್ನ ಹದಿನೆಂಟು ಪರ್ಸೆಂಟ್ಗೆ ಮಿತಿಗೊಳಿಸೋದು ಎಲ್ಲರ ಹಿತಕ್ಕೂ ಉತ್ತಮ ಅಂತ ಹೇಳಿದ್ರು. ಇದು ಅಂದು ಟೀಕಿಸಿದಂತ ಆಲೋಚನೆಯನ್ನ ಈಗ ಅಳವಡಿಸಿಕೊಂಡಿರುವಂತಹ ಮೋದಿ ಸರ್ಕಾರದ ಯೂ ಟರ್ನ್ ಮಾಸ್ಟರ್ ಅನ್ನೋ ಟೀಕೆಗೀಗ ವ್ಯಕ್ತವಾಗ್ತಾ ಇದೆ. ಸೊ ಇದೇ ರೀತಿ ಜಾತಿ ಗಣತಿ ಬಗ್ಗೆನೂ ಸಹ ಮೋದಿ ಸರ್ಕಾರದ ನಿಲುವು ಈಗ ಬದಲಾಗಿದೆ. ಕೆಲವು ವರ್ಷಗಳ ಹಿಂದೆ Rahul Gandhi ಜಾತಿ ಗಣತಿಯನ್ನ ಒತ್ತಾಯಿಸಿದಾಗ BJP ನಾಯಕರು ಇದು ದೇಶವನ್ನ ಜಾತಿಯ ಆಧಾರದಲ್ಲಿ ಒಡೆಯುತ್ತೆ ಅಂತ ಟೀಕಿಸಿದ್ರು. ಇದು ರಾಜಕೀಯ ಲಾಭಕ್ಕಾಗಿ ಮಾಡುವಂತ ಒಡೆದು ಆಳೋ ತಂತ್ರ ಅಂತ ಹೇಳಲಾಗಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂವತ್ತಕ್ಕೆ ಮೋದಿ ಕ್ಯಾಬಿನೆಟ್ ಮುಂದಿನ ಜನಗಣತಿಯಲ್ಲಿ ಜಾತಿ ಗಣತಿಯನ್ನ ಸೇರಿಸೋಕೆ ಅನುಮೋದನೆಯನ್ನ ಕೊಟ್ಟಿದೆ. ಇದು Rahul Gandhi ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಇರುವಂತಹ ಪ್ರಮುಖ ರಾಜಕೀಯ ಒತ್ತಾಯಕ್ಕೆ ಸರ್ಕಾರದ ಪ್ರತಿಕ್ರಿಯೆ. ಇದು ಬಿಹಾರ್ ಚುನಾವಣೆಗೂ ಮುಂಚಿತವಾಗಿ ಮತ್ತು ತೆಲಂಗಾಣದಲ್ಲಿ ಅಳವಡಿಸಿದ ನಂತರ ಬಂದಿದೆ. ಸೊ ಇದು Rahul Gandhi ಅವರ ಭಾರತ್ ಜೋಡೋ ಯಾತ್ರೆ ಮತ್ತು ನ್ಯಾಯ ಯಾತ್ರೆಯಲ್ಲಿ ಒತ್ತು ನೀಡಿದ ಸಾಮಾಜಿಕ ನ್ಯಾಯದ ಒಂದು ಭಾಗ. ಆದ್ರೆ ಇದರ ನಂತರ ಏನು, ಮೀಸಲಾತಿ ಐವತ್ತು ಪರ್ಸೆಂಟ್ಗೆ ಮಿತಿಮೀರಿ ಹೋಗತ್ತಾ? ಈ ಪ್ರಶ್ನೆಗಳು ಉದ್ಭವಿಸುತ್ತೆ. ಇನ್ನು ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಈ ಬದಲಾವಣೆಗಳ ಬಗ್ಗೆ ತಮ್ಮ ಎಕ್ಸ್ ಪೋಸ್ಟ್ಗಳಲ್ಲಿ ಮತ್ತು ಯೂಟ್ಯೂಬ್ ವಿಡಿಯೋಗಳಲ್ಲಿ ವ್ಯಂಗ್ಯಾತ್ಮಕವಾಗಿ ಪ್ರತಿಕ್ರಿಯಿಸಿದ್ದಾರೆ. ಜಾತಿ ಗಣತಿಯ ಅನುಮೋದನೆ ನಂತರ ಇವರು ಪೋಸ್ಟ್ ಮಾಡಿ, Rahul Gandhi ಜಾತಿ ಗಣತಿಯನ್ನ ಒತ್ತಾಯಿಸಿದಾಗ ಒಡೆಯುವಿಕೆ, ಅವಕಾಶವಾದಿ ರಾಜಕೀಯ ಅಂತ ಹೇಳಿದ್ರು. ಮೋದಿ ಕ್ಯಾಬಿನೆಟ್ ಅದನ್ನ ಅನುಮೋದಿಸಿದಾಗ ಐತಿಹಾಸಿಕ, ಮಾರ್ಗದರ್ಶಕ ಮತ್ತೆ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ತಾರೆ. ಸೊ ಭಾರತೀಯ ರಾಜಕೀಯದಲ್ಲಿ ನೀವು ಎಲ್ಲಿ ನಿಲ್ತೀರಿ ಅನ್ನೋದು ಅಥವಾ ಎಲ್ಲಿ ನೀವು ಕುಳಿತಿದ್ದೀರಿ ಅನ್ನೋದ್ರ ಮೇಲೆ ನಿರ್ಧಾರ ಆಗತ್ತೆ ಅಂತ ಬರೆದಿದ್ರು. ಸೊ Rahul Gandhi ಹೇಳಿದಂತ ಒಳ್ಳೆ ಆಲೋಚನೆಗಳನ್ನ ಅಂದು ಕೆಟ್ಟದಂತ ಹೇಳಿದಂತ BJP ಈಗ ಅದನ್ನೇ ಅಳವಡಿಸ್ಕೊಳ್ತಾ ಇರೋದು ರಾಜಕೀಯ ದ್ವಂದ್ವತೆಯನ್ನ ತೋರ್ಸತ್ತೆ. ಸೊ ಜಿ ಎಸ್ ಟಿ ಮತ್ತು ಜಾತಿ ಗಣತಿ ಇದಕ್ಕೆ ಒಳ್ಳೆ ಉದಾಹರಣೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.